Hi, welcome to my channel. ತುಂಬ ಕೂದಲು ಉದುರುತ್ತಾ ಇರೋರಿಗೆ ಈ ಹೇರ್ ಪ್ಯಾಕ್ ಯೂಸ್ ಮಾಡಿ. ನಾನು ಫಸ್ಟು ಮಿಕ್ಸಿಗೆ ಮಿಕ್ಸಿ ಜಾರ್ಗೆ ದಾಸವಾಳ ಹೂವು ಹಾಕ್ತೀನಿ. ಇದು ಒಣಗಿದ್ದಾದರೂ ಪರವಾಗಿಲ್ಲ, ದಾಸವಾಳ ಹೂವು ಕಲರ್ ಅಷ್ಟೇ, ರೆಡ್ ಆದರೂ ಪರವಾಗಿಲ್ಲ, ಯೆಲ್ಲೋ ಆ ಥರ ಕಲರ್ ಸಿಗುತ್ತಲ್ಲ ಅದು ಹಾಕ್ಬೋದು. ನಾನಿಲ್ಲಿ ಒಂದು ಅಲೋವೆರಾ ಜೆಲ್ ಹಾಕ್ತಾಯಿದ್ದೀನಿ, ಫ್ರೆಶ್ ಇರೋದ್ರೆ ಒಳ್ಳೆಯದು. ಒಂದು ಹಿಡಿಯಷ್ಟು ಕರಿಬೇವು ಹೂವು ಹಾಕ್ತಾಯಿದ್ದೀನಿ. ಆಮೇಲೆ ಎರಡರಿಂದ ಮೂರು ಹಿಡಿಯಷ್ಟು ದಾಸವಾಳ ಎಲೆ ಹಾಕ್ತಾಯಿದ್ದೀನಿ. ಎರಡು ಸ್ಪೂನಷ್ಟು ಅಗಸೆ ಬೀಜ, ನೈಟ್ ನೆನೆಸಿರೋದು ನೈಟ್ ನೆನೆಸಿರೋದು ಮೆಂತ್ಯ ಹಾಕ್ತಾಯಿದ್ದೀನಿ. ಈ ಮೆಂತ್ಯ ತುಂಬ ಕೂದಲು ಸಾಫ್ಟ್ ಆಗುತ್ತೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಬೇಕು. ರುಬ್ಕೊಂಬರೋಣ. ನೋಡಿ, ಈ ಕನ್ಸಿಸ್ಟೆಂಟಲ್ಲಿ ಇದ್ದರೆ ಸಾಕು. ಸ್ವಲ್ಪ ನಿಮಗೆ ಗಟ್ಟಿ ಆಯ್ತಂದರೆ ಇದಕ್ಕೆ ಸ್ವಲ್ಪ ಮೊಸರು ಹಾಕೊಬೋದು. ನೋಡೋದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.